ಓಕೆ, ಎಲ್ಲ ಅತಿಥಿಗಳು ಮಾತಾಡಿದ್ದಾರೆ. ಆದ್ರೆ ರವಿ ಸರ್ ಹಾಗೂ ಎಲ್ಲ ಗೆಸ್ಟ್ ಅಲ್ಲಿ ಒಂದ್ ಸ್ಮಾಲ್ ರಿಕ್ವೆಸ್ಟ್, ಒಂದ್ ಸ್ಪೆಷಲ್ ಪರ್ಫಾರ್ಮೆನ್ಸ್ ಇದೆ, ತುಂಬಾ ವಿಶೇಷವಾಗಿದೆ. ಅದನ್ನ ತಾವೆಲ್ಲರೂ ಇಲ್ಲಿ ಕೂತು ವೀಕ್ಷಿಸಬೇಕಾಗಿ ಕೋರಿಕೆ ಸರ್, ಪ್ಲೀಸ್. ಏನೋ ಆ ಏನು ಇಲ್ಲ, ಕರಿಮಣಿ ಮಾಲಿಕ ನೀನಲ್ಲ. ವಿಕಾಸ್ ವಿಕಲಚೇತನ ಸಂಸ್ಥೆ, ವಿಕಾಸ್ ಡಿಸೇಬಲ್ ಚಾರಿಟೇಬಲ್ ಟ್ರಸ್ಟ್, ಎಲ್ಲ ಮಕ್ಕಳು ಅವರಿಗೆ ಕಣ್ಣು ಕಾಣೋದಿಲ್ಲ, ಆದ್ರೆ ನಮಗಿಂತ ಸುಂದರವಾದಂತಹ ಪ್ರಪಂಚವನ್ನ ಅವ್ರು ನೋಡ್ತಾರೆ. ಸೊ ಇವತ್ತು ಅವರ ಕಣ್ಣುಗಳು ನಾವೆಲ್ಲ ಆಗೋಣ. ಅವರ ಒಂದು ವೇದಿಕೆ ಮೇಲೆ ಒಂದು ಎಕ್ಸ್ಕ್ಲೂಸಿವ್ ಪರ್ಫಾರ್ಮೆನ್ಸ್ ಇದೆ, ನಾವೆಲ್ಲರೂ ಅದನ್ನ ನೋಡೋಣ. ಒಂದು ದೊಡ್ಡ ಚಪ್ಪಾಳೆ ಬರಬೇಕು ವಿಕಾಸ್ ವಿಕಲಚೇತನ ಸಂಸ್ಥೆಯ ಮಕ್ಕಳಿಗೆ, ಪ್ಲೀಸ್.